Hi friends, welcome to Krushi Pragati YouTube ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ second hand tractor Arjun triple five ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್, ಈ ಒಂದು ಟ್ರ್ಯಾಕ್ಟರ್ ಸೇಲ್ಗೆ ಬಂದಿದೆ. ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಒಂದು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಈ ಒಂದು ಟ್ರ್ಯಾಕ್ಟರ್ನ ಒಂದು ಮಾಹಿತಿಗೆ ಬಂದರೆ ಈ ಒಂದು Arjun ತ್ರಿಬಲ್ ಫೈವ್ ಅನ್ನೋ ಒಂದು tractor fifty five H P ಒಂದು ಟ್ರ್ಯಾಕ್ಟರ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ನ ಒಂದು ಮಾಡಲ್ ಬಂದು ಎರಡು ಸಾವಿರದ ಹದಿನಾಲ್ಕರ model, around six seven years old ಅನ್ಕೊತೀನಿ. ಈ ಒಂದು ಟ್ರ್ಯಾಕ್ಟರ್ ಬಂದು ಮಾಡಲ್ ಬಂದು ಎರಡು ಸಾವಿರದ ಹದಿನಾಲ್ಕರ ಮಾಡಲು. ಇದರ ಒಂದು ಅಡ್ರೆಸ್ ಬಂದು ಲೊಕೇಶನ್ ಬೆಳಗಾವಿ ಡಿಸ್ಟಿಕ್ ಅಥಣಿಯಲ್ಲಿ ಇರೋದು ಈ ಒಂದು ಟ್ರ್ಯಾಕ್ಟರ್. ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ಅಟ್ಯಾಚ್ಮೆಂಟ್ ಕೂಡ ಇದೆ. ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ಆ ಒಂದು ಅಟ್ಯಾಚ್ಮೆಂಟ್ ಏನಪ್ಪ ಇದೆ ಅಂತಂದರೆ, ಈ ಒಂದು ಟ್ರ್ಯಾಕ್ಟರ್ ಪ್ಲಸ್ ಒಂದು ಟ್ರಾಲಿ ಹಾಗೂ ಪಲ್ಟಿ ನೇಗಿಲು ಮತ್ತು ಬಲರಾಮ್ ನೇಗಿಲು, ಈ ಮೂರು ಅಟ್ಯಾಚ್ಮೆಂಟ್ಗಳು ಜೊತೆ ಸೇರಿ ಈ ಒಂದು ಟ್ರ್ಯಾಕ್ಟರ್ನ ಸೇಲ್ ಮಾಡ್ತಾ ಇದ್ದಾರೆ. ಈ ಒಂದು ಟ್ರ್ಯಾಕ್ಟರ್ ನಿಮಗೆ ಇಷ್ಟ ಆಯ್ತು ಅಂದರೆ ನಿಯರ್ ಬೈ ಯಾರೋ ಬೆಳಗಾವಿಯಲ್ಲಿ ಇರೋದು ಅಥಣಿ ಹತ್ರ, ನಿಯರ್ ಬೈ ಯಾರು ಇದ್ದರೆ ಈ ಒಂದು ಟ್ರ್ಯಾಕ್ಟರ್ ಇಷ್ಟ ಆಯ್ತು ಅಂದರೆ ಈ ಒಂದು ರೈತರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಒಂದು ಟೈಟಲ್ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟರೆ ಈ ಒಂದು ಟ್ರ್ಯಾಕ್ಟರ್ನ ಟ್ರ್ಯಾಕ್ಟರ್, ಟ್ರಾಲಿ, ಪಲ್ಟಿ ನೇಗಿಲು ಪ್ಲಸ್ ಬಲರಾಮ್ ನೇಗಿಲು ಮೂರು ಫುಲ್ ಸೆಟ್ ಸೇರಿ ಏಯ್ಟ್ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ. ಇದರ ಒಂದು ಪ್ರೈಸ್ ಬಂದು ಎಂಟು ಲಕ್ಷ ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಇರುತ್ತೆ. ಫೈನಲ್ ಪ್ರೈಸ್ನ ಒಂದು ತಿಳ್ಕೊಳ್ಳಿ, ಕಾಲ್ ಮಾಡಿ. ಅವರ ಒಂದು ನಂಬರ್ನ ಟೈಟಲ್ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಈ ಒಂದು ಟ್ರ್ಯಾಕ್ಟರ್ನ ಒಂದು ಟೈರ್ಗಳು ಬಂದು ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ, ಹೊಸ ಒಂದು ಟೈರ್ಗಳಾಗಿದೆ ಈ ಒಂದು ಟ್ರ್ಯಾಕ್ಟರ್ದು. ಟ್ರ್ಯಾಕ್ಟರ್ನ ಒಂದು ಡಾಕ್ಯುಮೆಂಟ್ಸ್ಗಳು ಆಲ್ ಕ್ಲಿಯರ್ ಅಂತ ಹೇಳ್ತಾ ಇದ್ದಾರೆ ಈ ಒಂದು ಟ್ರ್ಯಾಕ್ಟರ್ನ ಡಾಕ್ಯುಮೆಂಟ್ಸ್ಗಳು. ಫ್ರೆಂಡ್ಸ್, ಯಾವ ಯಾರಿಗಾದರೂ ಈ ಒಂದು ಟ್ರ್ಯಾ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಬೇಕಾಗಿದ್ದರೆ ಈ ಒಂದು ನಂಬರ್ಗೆ, ಅಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಕಾಲ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಟೈಟಲಲ್ಲಿ ಕೊಟ್ಟಿರ್ತೇನೆ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರಿಗಾರು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಬೇಕಾಗಿದೆ ಅಂದ್ಕೊಂಡವ್ರಿಗೆ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ನಿಮ್ಮ ಹತ್ರನೂ ಯಾವ್ದಾದ್ರು ಸೆಕೆಂಡ್ ಹ್ಯಾಂಡ್ ಅಥವಾ ಹೊಸ ಒಂದು ಯಂತ್ರೋಪಕರಣಗಳು, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಯಂತ್ರೋಪಕರಣಗಳು ನಿಮ್ಮ ಹತ್ರನೂ ಇದ್ದರೆ ನಮ್ಮ ಒಂದು Krushi Pragati YouTube channel WhatsApp number ನಮ್ಮೊಂದು ಚಾನಲ್ನ ಅಬೌಟ್ ಸೆಕ್ಷನಲ್ಲೇ ಇರುತ್ತೆ. ಆ ಒಂದು ನಂಬರ್ಗೆ ನಿಮ್ಮೊಂದು ಯಂತ್ರೋಪಕರಣಗಳ ಒಂದು ಫೋಟೋ ಮತ್ತು ವಿಡಿಯೋ ಮತ್ತು ಅದರ ಒಂದು ಪೂರ್ತಿ ಮಾಹಿತಿ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸಲಾಗುವುದು. ಓಕೆ ಫ್ರೆಂಡ್ಸ್, ಮತ್ತೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you friends, thank you for watching, bye.